ಓಂ ಶಾಂತಿ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರುಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಆತ್ಮಾಭಿಮಾನವು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತದೆ, ದೇಹಾಭಿಮಾನವು ಕಂಗಾಲರನ್ನಾಗಿ ಮಾಡುತ್ತದೆ. ಆದ್ದರಿಂದ ಆತ್ಮಾಭಿಮಾನಿ ಭವ. ಆತ್ಮಾಭಿಮಾನವು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತದೆ, ದೇಹಾಭಿಮಾನವು ಕಂಗಾಲರನ್ನಾಗಿ ಮಾಡುತ್ತದೆ. ಆದ್ದರಿಂದ ಆತ್ಮಾಭಿಮಾನಿ ಭವ. ಪ್ರಶ್ನೆ: ಯಾವ ಅಭ್ಯಾಸವು ಅಶರೀರಿಯಾಗುವುದರಲ್ಲಿ ಬಹಳ ಸಹಯೋಗವನ್ನು ಕೊಡುತ್ತದೆ? ಯಾವ ಅಭ್ಯಾಸವು ಅಶರೀರಿಯಾಗುವುದರಲ್ಲಿ ಬಹಳ ಸಹಯೋಗವನ್ನು ಕೊಡುತ್ತದೆ? ಉತ್ತರ: ತಮ್ಮನ್ನು ಸದಾ ಪಾತ್ರಧಾರಿ ಎಂದು ತಿಳಿಯಿರಿ. ಹೇಗೆ ಪಾತ್ರಧಾರಿಯ ಪಾತ್ರವು ಮುಕ್ತಾಯವಾಗುತ್ತಿದ್ದಂತೆಯೇ ವಸ್ತ್ರವನ್ನು ತೆಗೆದುಬಿಡುತ್ತಾರೆ, ಹಾಗೆಯೇ ತಾವು ಮಕ್ಕಳು ಸಹ ಈ ಅಭ್ಯಾಸವನ್ನು ಮಾಡಬೇಕು. ಕರ್ಮವು ಮುಕ್ತಾಯವಾಗುತ್ತಿದ್ದಂತೆಯೇ ಹಳೆಯ ಶರೀರವನ್ನು ಬಿಟ್ಟು ಅಶರೀರಿಯಾಗಿ ಬಿಡಿ. ಆತ್ಮಗಳು ಸಹೋದರ ಸಹೋದರನಾಗಿದೆ. ಈ ಅಭ್ಯಾಸವನ್ನು ಮಾಡುತ್ತಾ ಇರಿ. ಇದೇ ಪಾವನರಾಗುವ ಸಹಜ ಸಾಧನವಾಗಿದೆ. ಶರೀರವನ್ನು ನೋಡುವುದರಿಂದ ಕೆಟ್ಟ ವಿಚಾರಗಳು ನಡೆಯುತ್ತವೆ. ಆದ್ದರಿಂದ ಅಶರೀರಿಗಳಾಗಿ. ಓಂ ಶಾಂತಿ. ತಂದೆಯು ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಏಕೆಂದರೆ ಬಹಳ ಬುದ್ಧಿಹೀನರಾಗಿದ್ದಾರೆ. ಐದು ಸಾವಿರ ವರ್ಷಗಳ ಹಿಂದೆಯೂ ಸಹ ನಿಮಗೆ ತಿಳಿಸಿದ್ದೆನು ಮತ್ತು ದೈವೀ ಕರ್ಮವನ್ನು ಕಲಿಸಿದ್ದೆನು. ನೀವು ದೇವಿ ದೇವತಾ ಧರ್ಮದಲ್ಲಿ ಬಂದಿದ್ದೀರಿ. ನಂತರ ಡ್ರಾಮಾ ಪ್ಲಾನ್ನ ಅನುಸಾರವಾಗಿ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಮತ್ತೆ ಕಲೆಗಳು ಕಡಿಮೆಯಾಗುತ್ತಾ ಆಗುತ್ತಾ ಇಲ್ಲಿ ಪ್ರಾಕ್ಟಿಕಲ್ನಲ್ಲಿ ಕಲಾಹೀನರಾಗಿದ್ದೀರಿ. ಏಕೆಂದರೆ ಇದು ತಮೋಪ್ರಧಾನ ರಾವಣನ ರಾಜ್ಯವಾಗಿದೆ. ಈ ರಾವಣ ರಾಜ್ಯವೂ ಸಹ ಮೊದಲು ಸತೋಪ್ರಧಾನವಾಗಿತ್ತು, ನಂತರ ಸತೋ ರಜೋ ತಮೋ ಆಗಿತ್ತು. ಈಗಂತೂ ಸಂಪೂರ್ಣ ತಮೋಪ್ರಧಾನವಾಗಿದೆ. ಈಗ ಇದರ ಅಂತ್ಯವಾಗಲಿದೆ. ರಾವಣ ರಾಜ್ಯಕ್ಕೆ ಆಸುರಿ ರಾಜ್ಯವೆಂದು ಹೇಳಲಾಗುತ್ತದೆ. ರಾವಣನನ್ನು ಸುಡುವ ಸಂಪ್ರದಾಯವು ಭಾರತದಲ್ಲಿದೆ. ರಾಮರಾಜ್ಯ ರಾವಣನ ರಾಜ್ಯವೆಂದು ಭಾರತವಾಸಿಗಳೇ ಹೇಳುತ್ತಾರೆ. ಅಂದಾಗ ರಾಮರಾಜ್ಯವು ಸತ್ಯುಗದಲ್ಲಿಯೇ ಇರುತ್ತದೆ, ರಾವಣನ ರಾಜ್ಯವು ಕಲಿಯುಗದಲ್ಲಿದೆ. ಇವು ಬಹಳ ತಿಳಿದುಕೊಳ್ಳುವ ಮಾತುಗಳಾಗಿವೆ. ತಂದೆಗೆ ಆಶ್ಚರ್ಯವೆನಿಸುತ್ತದೆ, ಒಳ್ಳೊಳ್ಳೆಯ ಮಕ್ಕಳೂ ಸಹ ಪೂರ್ಣ ರೀತಿಯಲ್ಲಿ ಅರಿಯದೇ ಇರುವ ಕಾರಣ ತಮ್ಮ ಅದೃಷ್ಟಕ್ಕೆ ಗೆರೆಯನ್ನು ಎಳೆದುಕೊಳ್ಳುತ್ತಾರೆ. ರಾವಣನ ಅವಗುಣಗಳು ಹಿಡಿದುಕೊಳ್ಳುತ್ತವೆ. ತಾವೇ ದೈವೀ ಗುಣಗಳ ವರ್ಣನೆಯನ್ನು ಮಾಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ನೀವು ಅದೇ ದೇವತೆಗಳಾಗಿದ್ದೀರಿ. ನೀವೇ ಎಂಬತ್ನಾಲ್ಕು ಜನ್ಮಗಳನ್ನು ಭೋಗಿಸಿದಿರಿ. ನೀವೇಕೆ ತಮೋಪ್ರಧಾನರಾದಿರಿ ಎಂಬ ಅಂತರವನ್ನು ತಿಳಿಸಲಾಗಿದೆ. ಇದು ರಾವಣನ ರಾಜ್ಯವಾಗಿದೆ. ರಾವಣನೇ ಎಲ್ಲರಿಗಿಂತ ದೊಡ್ಡ ಶತ್ರುವಾಗಿದ್ದಾನೆ. ಇವನೇ ಭಾರತವನ್ನು ಎಷ್ಟೊಂದು ಕಂಗಾಲ ತಮೋಪ್ರಧಾನವನ್ನಾಗಿ ಮಾಡಿದ್ದಾನೆ. ರಾಮರಾಜ್ಯದಲ್ಲಿ ಇಷ್ಟೊಂದು ಮನುಷ್ಯರಿರುವುದಿಲ್ಲ. ಅಲ್ಲಿ ಒಂದು ಧರ್ಮವಿರುತ್ತದೆ. ಇಲ್ಲಿ ಎಲ್ಲರಲ್ಲಿಯೂ ಭೂತದ ಪ್ರವೇಶತೆ ಇದೆ. ಕ್ರೋಧ, ಲೋಭ, ಮೋಹದ ಭೂತವಿದೆಯಲ್ಲವೇ? ನಾವು ಅವಿನಾಶಿಯಾಗಿದ್ದೇವೆ, ಈ ಶರೀರವು ವಿನಾಶಿಯಾಗಿದೆ ಎಂಬುದನ್ನು ಮರೆತು ಹೋಗಿದ್ದಾರೆ. ಆತ್ಮಾಭಿಮಾನಿಯಾಗುವುದೇ ಇಲ್ಲ. ಬಹಳ ದೇಹಾಭಿಮಾನವೇ ಇದೆ. ದೇಹಾಭಿಮಾನ ಮತ್ತು ಆತ್ಮಾಭಿಮಾನಿಯಲ್ಲಿ ರಾತ್ರಿ ಹಗಲಿನಷ್ಟು ಅಂತರವಿದೆ. ಆತ್ಮಾಭಿಮಾನಿ ದೇವಿ ದೇವತೆಗಳು ವಿಶ್ವದ ಮಾಲೀಕರಾಗಿ ಬಿಡುತ್ತಾರೆ. ದೇಹಾಭಿಮಾನವು ಬರುವುದರಿಂದ ಕಂಗಾಲರಾಗಿ ಬಿಡುತ್ತಾರೆ. ಭಾರತವು ಚಿನ್ನದ ಪಕ್ಷಿಯಾಗಿತ್ತು ಎಂದು ಬಲೆ ಹೇಳುತ್ತಾರೆ, ಆದರೆ ತಿಳಿದುಕೊಳ್ಳುವುದೇ ಇಲ್ಲ. ಶಿವತಂದೆಯು ಬರುತ್ತಾರೆ ದೈವಿ ಬುದ್ಧಿಯನ್ನಾಗಿ ಮಾಡಲು. ತಂದೆಯು ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಈ ಲಕ್ಷ್ಮಿ ನಾರಾಯಣರು ವಿಶ್ವದ ಮಾಲೀಕರಾಗಿದ್ದರು. ಎಂದಾದರೂ ಕೇಳಿದ್ದೀರಾ ಇವರಿಗೆ ರಾಜ್ಯಭಾಗ್ಯವನ್ನು ಯಾರು ಕೊಟ್ಟರು ಎಂದು? ಅವರು ಅಂತಹ ಯಾವ ಕರ್ಮವನ್ನು ಮಾಡಿರಬಹುದು? ಯಾವುದರಿಂದ ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದರು? ಕರ್ಮದ ಮಾತಲ್ಲವೇ? ಮನುಷ್ಯರು ಆಸುರಿ ಕರ್ಮಗಳನ್ನು ಮಾಡುತ್ತಾರೆ. ಅಂದಾಗ ಅವರ ಕರ್ಮವು ವಿಕರ್ಮವಾಗಿ ಬಿಡುತ್ತದೆ. ಸತ್ಯಯುಗದಲ್ಲಿ ಕರ್ಮ ಅಕರ್ಮಗಳಾಗುತ್ತವೆ. ಅಲ್ಲಿ ಕರ್ಮದ ಖಾತೆಯೇ ಇರುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ತಿಳಿಯದೇ ಇರುವ ಕಾರಣ ಬಹಳ ವಿಘ್ನಗಳು ಬರುತ್ತವೆ. ಶಿವಶಂಕರ ಒಬ್ಬರೇ ಎಂದು ಹೇಳುತ್ತಾರೆ. ಅರೆ, ಶಿವ ನಿರಾಕಾರನನ್ನು ಒಂಟಿಯಾಗಿ ತೋರಿಸುತ್ತಾರೆ, ಶಂಕರ ಪಾರ್ವತಿಯನ್ನು ಒಟ್ಟಾಗಿ ತೋರಿಸುತ್ತಾರೆ. ಇಬ್ಬರ ಕಾರ್ಯವು ಬೇರೆ ಬೇರೆಯಾಗಿದೆ. ಮಂತ್ರಿ ಮತ್ತು ರಾಷ್ಟ್ರಪತಿಯನ್ನು ಒಬ್ಬರೇ ಎಂದು ಹೇಗೆ ಹೇಳಲು ಸಾಧ್ಯವಾಗುತ್ತದೆ? ಇಬ್ಬರ ಪದವಿಯು ಬೇರೆ ಬೇರೆಯಾಗಿದೆ. ಅಂದಾಗ ಶಿವಶಂಕರನನ್ನು ಒಬ್ಬರೇ ಎಂದು ಹೇಗೆ ಹೇಳಲು ಸಾಧ್ಯ? ಈ ರೀತಿ ಹೇಳುತ್ತಾರೆ, ಯಾರು ರಾಮನ ಸಂಪ್ರದಾಯದಲ್ಲಿ ಬರುವುದಿಲ್ಲವೋ ಅವರು ತಿಳಿದುಕೊಳ್ಳುವುದೇ ಇಲ್ಲ. ಆಸುರಿ ಸಂಪ್ರದಾಯದವರು ನಿಂದನೆ ಮಾಡುತ್ತಾರೆ, ವಿಘ್ನಗಳನ್ನು ಹಾಕುತ್ತಾರೆ. ಏಕೆಂದರೆ ಅವರಲ್ಲಿ ಪಂಚವಿಕಾರಗಳಿವೆಯಲ್ಲವೇ? ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೆ. ಅವರದು ಬಹಳ ಶ್ರೇಷ್ಠ ಪದವಿಯಾಗಿದೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ನಾವು ಎಷ್ಟು ವಿಕಾರಿಗಳಾಗಿದ್ದೆವು. ವಿಕಾರದಿಂದಲೇ ಜನ್ಮ ಪಡೆಯುತ್ತಾರೆ. ಸನ್ಯಾಸಿಗಳೂ ಸಹ ವಿಕಾರದಿಂದಲೇ ಜನ್ಮವನ್ನು ಪಡೆಯುತ್ತಾರೆ. ನಂತರ ಸನ್ಯಾಸವನ್ನು ಸ್ವೀಕರಿಸುತ್ತಾರೆ. ಆದರೆ ಸತ್ಯಯುಗದಲ್ಲಿ ಈ ಮಾತುಗಳು ಇರುವುದಿಲ್ಲ. ಸನ್ಯಾಸಿಗಳು ಸತ್ಯಯುಗವು ಇದ್ದೇ ಇದೆ ಎಂದು ಹೇಳಿಬಿಡುತ್ತಾರೆ. ಆದರೆ ಈ ಮಾತುಗಳನ್ನು ತಿಳಿದುಕೊಂಡೇ ಇಲ್ಲ. ಹೇಗೆ ಎಲ್ಲಿ ನೋಡಿದರಲ್ಲಿ ಕೃಷ್ಣನೇ ಕೃಷ್ಣ, ಎಲ್ಲಿ ನೋಡಿದರಲ್ಲಿ ರಾಧೆಯೇ ರಾಧೆ ಎಂದು ಹೇಳುತ್ತಾರಲ್ಲವೇ? ಆದರೆ ಅನೇಕ ಮತ ಮತಾಂತರ, ಅನೇಕ ಧರ್ಮಗಳು. ಅರ್ಧಾಕಲ್ಪ ದೈವಿ ಮತವು ನಡೆಯುತ್ತದೆ. ಅದು ನಿಮಗೀಗ ಸಿಗುತ್ತದೆ. ನೀವೇ ಬ್ರಹ್ಮ ಮುಖವಂಶಾವಳಿ, ಮತ್ತೆ ವಿಷ್ಣು ವಂಶಾವಳಿ ಮತ್ತು ಚಂದ್ರವಂಶೀಯರಾಗುತ್ತೀರಿ. ಅವೆರಡು ವಂಶಾವಳಿಯಾಗಿದೆ ಮತ್ತು ಒಂದು ಬ್ರಾಹ್ಮಣ ಕುಲವೆಂದು ಹೇಳುತ್ತಾರೆ. ಇದಕ್ಕೆ ವಂಶಾವಳಿ ಎಂದು ಹೇಳುವುದಿಲ್ಲ. ಇವರ ರಾಜಧಾನಿಯು ನಡೆಯುವುದಿಲ್ಲ. ಇದನ್ನು ಸಹ ನೀವೇ ತಿಳಿಯುತ್ತೀರಿ. ನಿಮ್ಮಲ್ಲೂ ಕೆಲವರಷ್ಟೇ ತಿಳಿಯುತ್ತೀರಿ. ಕೆಲವರಂತೂ ಸುಧಾರಣೆಯಾಗುವುದೇ ಇಲ್ಲ. ಯಾವುದಾದರೊಂದು ಭೂತವಿರುತ್ತದೆ. ಲೋಭದ ಭೂತ, ಕ್ರೋಧದ ಭೂತವಿದೆಯಲ್ಲವೇ? ಸತ್ಯಯುಗದಲ್ಲಿ ಯಾವುದೇ ಭೂತಗಳೂ ಇರುವುದಿಲ್ಲ. ಅಲ್ಲಿ ದೇವತೆಗಳಿರುತ್ತಾರೆ, ಬಹಳ ಸುಖಿಯಾಗಿರುತ್ತಾರೆ. ಭೂತವೇ ದುಃಖ ಕೊಡುತ್ತದೆ. ಕಾಮದ ಭೂತವು ಆದಿ, ಮಧ್ಯ, ಅಂತ್ಯದಲ್ಲಿ ದುಃಖವನ್ನು ಕೊಡುತ್ತದೆ. ಇದರಲ್ಲಿ ಬಹಳ ಪರಿಶ್ರಮ ಪಡಬೇಕಾಗುತ್ತದೆ. ಚಿಕ್ಕಮ್ಮನ ಮನೆಯಂತಲ್ಲ. ತಂದೆಯು ತಿಳಿಸುತ್ತಾ ಇರುತ್ತಾರೆ, ತಮ್ಮನ್ನು ಸಹೋದರ ಸಹೋದರಿಯೆಂದು ತಿಳಿಯಿರಿ. ಆಗ ಕೆಟ್ಟ ದೃಷ್ಟಿಯೂ ಇರುವುದಿಲ್ಲ. ಪ್ರತಿಯೊಂದು ಮಾತಿನಲ್ಲಿ ಧೈರ್ಯವೂ ಬೇಕು. ಕೆಲವರು ನೀನು ವಿವಾಹವನ್ನು ಮಾಡಿಕೊಳ್ಳದಿದ್ದರೆ ಮನೆಯಿಂದ ಹೊರಟು ಹೋಗು ಎಂದು ಹೇಳುತ್ತಾರೆ. ಆದ್ದರಿಂದ ಇದಕ್ಕೆ ಸಾಹಸವಿದೆಯೇ ಎಂದು ತಮ್ಮ ಪರಿಶೀಲನೆಯನ್ನು ಮಾಡಿಕೊಳ್ಳಿ. ನೀವು ಮಕ್ಕಳು ಬಹಳ ಪದಮಾಪದಮ ಭಾಗ್ಯಶಾಲಿಗಳಾಗುತ್ತೀರಿ. ಇದೆಲ್ಲವೂ ಸಮಾಪ್ತಿಯಾಗುತ್ತದೆ. ಎಲ್ಲವೂ ಮಣ್ಣು ಪಾಲಾಗುವುದಿದೆ. ಕೆಲವರಂತೂ ಒಳ್ಳೆಯ ಸಾಹಸವನ್ನಿಟ್ಟು ನಡೆಯುತ್ತಾರೆ. ಇನ್ನು ಕೆಲವರು ಸಾಹಸವನ್ನಿಟ್ಟ ಮೇಲೆ ಅನುತ್ತೀರ್ಣರಾಗಿಬಿಡುತ್ತಾರೆ. ತಂದೆಯು ಪ್ರತಿಯೊಂದು ಮಾತಿನಲ್ಲಿ ತಿಳಿಸುತ್ತಿರುತ್ತಾರೆ. ಆದರೆ ಮಾಡಲಿಲ್ಲವೆಂದರೆ ಅವರದು ಪೂರ್ಣ ಯೋಗವಿಲ್ಲವೆಂದು ತಿಳಿಯುತ್ತಾರೆ. ಭಾರತದ ಪ್ರಾಚೀನ ರಾಜಯೋಗವಂತೂ ಪ್ರಸಿದ್ಧವಾಗಿದೆ. ಈ ಯೋಗದಿಂದ ನೀವು ವಿಶ್ವದ ಮಾಲೀಕರಾಗುತ್ತೀರಿ. ಈ ವಿದ್ಯೆಯು ಸಂಪಾದನೆಗೆ ಮೂಲವಾಗಿದೆ. ವಿದ್ಯೆಯಿಂದಲೇ ನೀವು ನಂಬರ್ವಾರ್ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಸಹೋದರ ಸಹೋದರಿಯ ಸಂಬಂಧದಲ್ಲಿಯೂ ಬುದ್ಧಿಯು ಚಲಾಯಮಾನವಾಗುತ್ತದೆ. ಆದ್ದರಿಂದ ತಂದೆಯು ಇದಕ್ಕಿಂತಲೂ ಮೇಲೆ ತೆಗೆದುಕೊಂಡು ಹೋಗುತ್ತಾರೆ. ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಅನ್ಯರನ್ನು ಆತ್ಮವು ಸಹೋದರ ಸಹೋದರನೆಂದು ತಿಳಿಯಿರಿ. ನಾವೆಲ್ಲರೂ ಸಹೋದರ ಸಹೋದರನಾಗಿದ್ದೇವೆಂದರೆ ಬೇರೆ ದೃಷ್ಟಿಯೂ ಇರುವುದೇ ಇಲ್ಲ. ಶರೀರವನ್ನು ನೋಡುವುದರಿಂದಲೇ ಕೆಟ್ಟ ವಿಚಾರಗಳು ಬರುತ್ತವೆ. ಆದ್ದರಿಂದ ತಂದೆಯು ಹೇಳುತ್ತಾರೆ, ಅಶರೀರಿ ಭವ, ದೇಹಿ ಅಭಿಮಾನಿ ಭವ. ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಆತ್ಮವು ಅವಿನಾಶಿಯಾಗಿದೆ. ಶರೀರದಿಂದ ಪಾತ್ರವನ್ನಭಿನಯಿಸಿದಿರಿ, ಮತ್ತೆ ಈ ಶರೀರದಿಂದ ಬೇರೆಯಾಗಿ ಬಿಡಿ. ಹೇಗೆ ಆ ಪಾತ್ರಧಾರಿಗಳು ಪಾತ್ರವನ್ನು ಮುಕ್ತಾಯ ಮಾಡಿ ವಸ್ತ್ರಗಳನ್ನು ಬದಲಾಯಿಸುತ್ತಾರೆ. ಈಗ ಹಳೆಯ ಶರೀರವನ್ನು ತೆಗೆದು ಹೊಸ ವಸ್ತ್ರವನ್ನು ಧರಿಸಬೇಕಾಗಿದೆ. ಈ ಸಮಯದಲ್ಲಿ ಆತ್ಮವು ತಮೋಪ್ರಧಾನ, ಶರೀರವು ತಮೋಪ್ರಧಾನವಾಗಿದೆ. ತಮೋಪ್ರಧಾನ ಆತ್ಮವು ಮುಕ್ತಿಯಲ್ಲಿ ಹೋಗಲು ಸಾಧ್ಯವಿಲ್ಲ. ಪವಿತ್ರವಾದಾಗಲೇ ಹೋಗಲು ಸಾಧ್ಯವಾಗುತ್ತದೆ. ಅಪವಿತ್ರ ಆತ್ಮವು ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಇಂತಹವರು ಬ್ರಹ್ಮನಲ್ಲಿ ಲೀನವಾದರೆಂದು ಸುಳ್ಳನ್ನು ಹೇಳುತ್ತಾರೆ. ಆದರೆ ಒಬ್ಬರೂ ಹೋಗಲು ಸಾಧ್ಯವಿಲ್ಲ. ಹೇಗೆ ವೃಕ್ಷವು ಮಾಡಲ್ಪಟ್ಟಿದೆಯೋ ಹಾಗೆಯೇ ಇರುತ್ತದೆ. ಇದನ್ನು ನೀವು ಬ್ರಾಹ್ಮಣ ಮಕ್ಕಳು ಅರಿತಿದ್ದೀರಿ. ಗೀತೆಯಲ್ಲಿ ಬ್ರಾಹ್ಮಣರ ಹೆಸರನ್ನು ಎಲ್ಲಿಯೂ ತೋರಿಸಿಲ್ಲ. ಇದನ್ನಂತೂ ತಿಳಿಸುತ್ತಾರೆ, ಪ್ರಜಾಪಿತ ಬ್ರಹ್ಮರವರ ಶರೀರದಲ್ಲಿ ಪ್ರವೇಶ ಮಾಡುತ್ತೇನೆ, ಅವಶ್ಯಕವಾಗಿ ದತ್ತು ಮಾಡಿಕೊಳ್ಳಬೇಕು. ಆ ಬ್ರಾಹ್ಮಣರು ವಿಕಾರಿಗಳಾಗಿದ್ದಾರೆ. ನೀವು ನಿರ್ವಿಕಾರಿಗಳಾಗಿದ್ದೀರಿ. ನಿರ್ವಿಕಾರಿಯಾಗುವುದರಲ್ಲಿ ಬಹಳ ದುಃಖವನ್ನು ಸಹನೆ ಮಾಡಬೇಕಾಗುತ್ತದೆ. ಈ ನಾಮ ರೂಪವನ್ನು ನೋಡುವುದರಿಂದ ಅನೇಕ ವಿಕಲ್ಪಗಳು ಬರುತ್ತವೆ. ಸಹೋದರ ಸಹೋದರಿಯ ಸಂಬಂಧದಲ್ಲಿಯೂ ಸಹ ಬೀಳುತ್ತಾರೆ. ಬಾಬಾ, ನಾವು ಬಿದ್ದು ಹೋದೆವು, ಮುಖ ಕಪ್ಪು ಮಾಡಿಕೊಂಡೆವೆಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ವಾಹ್, ಸಹೋದರ ಸಹೋದರಿಯರಾಗಿರಿ ಎಂದು ನಾನು ಹೇಳಿದೆನು. ಆದರೆ ನೀವು ಇಂತಹ ಕೆಟ್ಟ ಕೆಲಸವನ್ನು ಮಾಡಿದಿರಿ. ಅದಕ್ಕೆ ಪ್ರತಿಫಲವಾಗಿ ಕಠಿಣ ಶಿಕ್ಷೆಯು ಸಿಗುವುದು. ಹೇಗೆ ಯಾರಾದರೂ ಬೇರೆಯವರನ್ನು ಹಾಳು ಮಾಡುತ್ತಾರೆಂದರೆ ಅವರನ್ನು ಜೈಲಿನಲ್ಲಿ ಹಾಕಲಾಗುವುದು. ಭಾರತವು ಎಷ್ಟೊಂದು ಪವಿತ್ರವಾಗಿತ್ತು. ಯಾವುದನ್ನು ನಾನು ಸ್ಥಾಪನೆ ಮಾಡಿದೆನು ಅದರ ಹೆಸರೇ ಶಿವಾಲಯವಾಗಿದೆ. ಈ ಜ್ಞಾನವು ಯಾರಲ್ಲಿಯೂ ಇಲ್ಲ. ಉಳಿದ ಶಾಸ್ತ್ರ ಮುಂತಾದವು ಯಾವುದೆಲ್ಲ ಇದೆಯೋ ಅದು ಭಕ್ತಿ ಮಾರ್ಗದ ಕರ್ಮಕಾಂಡವಾಗಿದೆ. ಸತ್ಯಯುಗದಲ್ಲಿ ಎಲ್ಲರೂ ಸದ್ಗತಿಯಲ್ಲಿ ಇರುತ್ತಾರೆ. ಆದ್ದರಿಂದ ಅವರು ಪುರುಷಾರ್ಥವನ್ನು ಮಾಡುವುದಿಲ್ಲ. ಇಲ್ಲಿ ಎಲ್ಲರೂ ಗತಿ ಸದ್ಗತಿಗಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ಏಕೆಂದರೆ ದುರ್ಗತಿಯಲ್ಲಿದ್ದಾರೆ. ಗಂಗಾ ಸ್ನಾನ ಮಾಡಲು ಹೋಗುತ್ತಾರೆ. ಅಂದಾಗ ಗಂಗೆಯ ನೀರು ಸದ್ಗತಿ ಕೊಡುತ್ತದೆಯೇ? ಪಾವನರನ್ನಾಗಿ ಮಾಡುತ್ತದೆಯೇ? ಏನನ್ನೂ ತಿಳಿದುಕೊಂಡಿಲ್ಲ. ನಿಮ್ಮಲ್ಲಿಯೂ ನಂಬರ್ವಾರಾಗಿ ಇದ್ದಾರೆ. ಕೆಲವರಂತೂ ಸ್ವಯಂ ತಾವೇ ಅರಿತುಕೊಂಡಿಲ್ಲ. ಅಂದಾಗ ಅನ್ಯರಿಗೇನು ತಿಳಿಸುತ್ತಾರೆ? ಆದ್ದರಿಂದ ತಂದೆಯು ಅಂತಹವರನ್ನು ತಿಳಿಸಲು ಕಳುಹಿಸುವುದಿಲ್ಲ. ಬಾಬಾ ತಾವು ಬಂದರೆ ತಮ್ಮ ಶ್ರೀಮತದಂತೆ ನಡೆದು ದೇವತೆಗಳಾಗುತ್ತೇವೆಂದು ಹಾಡುತ್ತಿರುತ್ತಾರೆ. ದೇವತೆಗಳು ಸತ್ಯಯುಗ ತ್ರೇತಾದಲ್ಲಿ ಬರುತ್ತಾರೆ. ಇಲ್ಲಂತೂ ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಕಾಮವಿಕಾರದಲ್ಲಿ ಸಿಕ್ಕಿಕೊಂಡಿದ್ದಾರೆ. ಕಾಮವಿಕಾರವನ್ನು ಬಿಟ್ಟು ಇರುವುದಕ್ಕೆ ಆಗುವುದಿಲ್ಲ ಎಂದು ಹೇಳುತ್ತಾರೆ. ಈ ವಿಕಾರವು ಹೇಗೆ ಜನ್ಮಸಿದ್ಧ ಆಸ್ತಿಯಾಗಿದೆ. ಇಲ್ಲಿ ನಿಮಗೆ ರಾಮನ ಆಸ್ತಿಯು ಸಿಗುತ್ತದೆ, ಪವಿತ್ರತೆಯ ಆಸ್ತಿಯೂ ಸಿಗುತ್ತದೆ. ಅಲ್ಲಿ ವಿಕಾರದ ಮಾತೇ ಇರುವುದಿಲ್ಲ. ಭಕ್ತರು ಶ್ರೀಕೃಷ್ಣ ಭಗವಂತನೆಂದು ಹೇಳುತ್ತಾರೆ. ನೀವು ಅವರನ್ನು ಎಂಬತ್ನಾಲ್ಕು ಜನ್ಮಗಳಲ್ಲಿ ತೋರಿಸುತ್ತೀರಿ. ಅರೆ, ಭಗವಂತನಂತೂ ನಿರಾಕಾರನಾಗಿದ್ದಾರೆ. ಅವರ ಹೆಸರು ಶಿವ ಎಂದಾಗಿದೆ. ತಂದೆಯು ಎಷ್ಟೊಂದು ಚೆನ್ನಾಗಿ ತಿಳಿಸುತ್ತಾರೆ. ದಯೆಯೂ ಬರುತ್ತದೆ. ದಯಾಹೃದಯಿ ಆಗಿದ್ದಾರಲ್ಲವೇ? ಎಷ್ಟೊಂದು ಒಳ್ಳೆಯ ಬುದ್ಧಿವಂತ ಮಕ್ಕಳಿದ್ದಾರೆ. ಆಡಂಬರವೂ ಚೆನ್ನಾಗಿದೆ. ಯಾರಲ್ಲಿ ಜ್ಞಾನ ಮತ್ತು ಯೋಗದ ಶಕ್ತಿ ಇದೆಯೋ ಅವರು ಆಕರ್ಷಿತರನ್ನಾಗಿ ಮಾಡುತ್ತಾರೆ. ವಿದ್ಯಾವಂತರಿಗೆ ಒಳ್ಳೆಯ ಸತ್ಕಾರ ಸಿಗುತ್ತದೆ, ಅವಿದ್ಯಾವಂತರಿಗೆ ಸತ್ಕಾರವೂ ಸಿಗುವುದಿಲ್ಲ. ಇದಂತೂ ನಿಮಗೆ ಗೊತ್ತಿದೆ. ಈ ಸಮಯದಲ್ಲಿ ಎಲ್ಲರೂ ಆಸುರಿ ಸಂಪ್ರದಾಯದವರಾಗಿದ್ದಾರೆ. ಏನನ್ನೂ ತಿಳಿಯುವುದಿಲ್ಲ. ಶಿವ ಮತ್ತು ಶಂಕರನ ಚಿತ್ರವಂತೂ ಬಹಳ ಸ್ಪಷ್ಟವಾಗಿದೆ. ಶಿವನು ಮೂಲವತನದಲ್ಲಿರುತ್ತಾರೆ, ಶಂಕರನು ಸೂಕ್ಷ್ಮವತನದಲ್ಲಿರುತ್ತಾರೆ. ಅಂದ ಮೇಲೆ ಇಬ್ಬರೂ ಒಂದೇ ಆಗಲು ಹೇಗೆ ಸಾಧ್ಯ? ಇದಂತೂ ತಮೋಪ್ರಧಾನ ಪ್ರಪಂಚವಾಗಿದೆ. ರಾವಣನು ಶತ್ರು, ಆಸುರಿ ಸಂಪ್ರದಾಯದವನಾಗಿದ್ದಾನೆ. ಇವನು ತನ್ನ ಸಮಾನರನ್ನಾಗಿ ಮಾಡಿಕೊಳ್ಳುತ್ತಾನೆ. ಈಗ ತಂದೆಯು ನಿಮ್ಮನ್ನು ತನ್ನ ಸಮಾನ ದೈವೇ ಸಂಪ್ರದಾಯದವರನ್ನಾಗಿ ಮಾಡುತ್ತಾರೆ. ಅಲ್ಲಿ ರಾವಣನಿರುವುದಿಲ್ಲ.
ಅರ್ಧಾಕಲ್ಪ ರಾವಣನನ್ನು ಸುಡುತ್ತಾರೆ. ರಾಮರಾಜ್ಯವಂತೂ ಸತ್ಯಯುಗದಲ್ಲಿರುತ್ತದೆ. ಗಾಂಧೀಜಿಯೂ ಸಹ ರಾಮರಾಜ್ಯವನ್ನು ಬಯಸುತ್ತಿದ್ದರು. ಆದರೆ ಅವರು ರಾಮರಾಜ್ಯವನ್ನು ಸ್ಥಾಪನೆ ಮಾಡಲು ಹೇಗೆ ಸಾಧ್ಯ? ಅವರು ಯಾವುದೇ ಆತ್ಮಾಭಿಮಾನಿಯಾಗುವ ಶಿಕ್ಷಣವನ್ನು ಕೊಡುತ್ತಿರಲಿಲ್ಲ. ತಂದೆಯೇ ಸಂಗಮಯುಗದಲ್ಲಿ ಹೇಳುತ್ತಾರೆ, ಆತ್ಮಾಭಿಮಾನಿಗಳಾಗಿ. ಇದು ಉತ್ತಮರಾಗುವ ಯುಗವಾಗಿದೆ. ತಂದೆಯು ಎಷ್ಟೊಂದು ಪ್ರೀತಿಯಿಂದ ತಿಳಿಸುತ್ತಿರುತ್ತಾರೆ. ಅಂದ ಮೇಲೆ ಗಳಿಗೆ ಗಳಿಗೆಯೂ ತಂದೆಯನ್ನು ಎಷ್ಟೊಂದು ಪ್ರೀತಿಯಿಂದ ನೆನಪು ಮಾಡಬೇಕು. ಬಾಬಾ, ತಮ್ಮದು ಚಮತ್ಕಾರವಾಗಿದೆ. ನಾವು ಎಷ್ಟೊಂದು ಕಲ್ಲು ಬುದ್ಧಿಯವರಾಗಿದ್ದೆವು. ತಾವು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡಿದ್ದೀರಿ. ತಮ್ಮ ಮತವನ್ನು ಬಿಟ್ಟು ಮತ್ಯಾರ ಮತದಂತೆಯೂ ನಡೆಯುವುದಿಲ್ಲ. ಅಂತ್ಯದಲ್ಲಿ ಎಲ್ಲರೂ ಹೇಳುತ್ತಾರೆ, ಅವಶ್ಯವಾಗಿ ಬ್ರಹ್ಮಕುಮಾರ ಕುಮಾರ್ಯರು ದೈವಿ ಮತದಂತೆ ನಡೆಯುತ್ತಿದ್ದಾರೆ. ಎಷ್ಟೊಂದು ಒಳ್ಳೊಳ್ಳೆಯ ಮಾತುಗಳನ್ನು ತಿಳಿಸುತ್ತಾರೆ. ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ಕೊಡುತ್ತಾರೆ. ನಡವಳಿಕೆಯನ್ನು ಸುಧಾರಣೆ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ದೃಷ್ಟಿಯನ್ನು ಶುದ್ಧ ಪವಿತ್ರವನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ ಯಾರ ನಾಮರೂಪವನ್ನು ನೋಡದೆ ಅಶರೀರಿಯಾಗುವ ಅಭ್ಯಾಸ ಮಾಡಬೇಕು. ಸ್ವಯಂವನ್ನು ಆತ್ಮನೆಂದು ತಿಳಿದು ಸಹೋದರ ಆತ್ಮನೊಂದಿಗೆ ಮಾತನಾಡಬೇಕು. ಸೆಕೆಂಡ್ ಪಾಯಿಂಟ್, ಸರ್ವರ ಸತ್ಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಜ್ಞಾನ ಯೋಗದ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಬೇಕು. ದೈವಿ ಗುಣಗಳಿಂದ ಸಂಪನ್ನರಾಗಬೇಕು. ನಡವಳಿಕೆಯನ್ನು ಸುಧಾರಣೆ ಮಾಡುವ ಸೇವೆಯನ್ನು ಮಾಡಬೇಕು. ವರದಾನ: ಕಾಯಿಲೆಯ ಪ್ರಜ್ಞೆಯಲ್ಲಿರುವ ಬದಲು ಖುಷಿ ಖುಷಿಯಿಂದ ಲೆಕ್ಕಾಚಾರವನ್ನು ಚುಕ್ತ ಮಾಡುವಂತಹ ಆತ್ಮಾಭಿಮಾನಿ ಭವ. ಕಾಯಿಲೆಯ ಪ್ರಜ್ಞೆಯಲ್ಲಿರುವ ಬದಲು ಖುಷಿ ಖುಷಿಯಿಂದ ಲೆಕ್ಕಾಚಾರವನ್ನು ಚುಕ್ತ ಮಾಡುವಂತಹ ಆತ್ಮಾಭಿಮಾನಿ ಭವ. ಶರೀರವಂತೂ ಎಲ್ಲರದೂ ಹಳೆಯದಾಗಿದೆ. ಪ್ರತಿಯೊಬ್ಬರಿಗೂ ಯಾವುದಾದರೂ ಒಂದು ಚಿಕ್ಕದು ಇಲ್ಲ ದೊಡ್ಡ ಕಾಯಿಲೆ ಇದೆ. ಆದರೆ ಒಂದು ವೇಳೆ ಶರೀರದ ಪ್ರಭಾವ ಮನಸ್ಸಿನ ಮೇಲೆ ಬೀರಿದರೆ ಡಬಲ್ ಕಾಯಿಲೆಯಾಗಿ ಕಾಯಿಲೆ ಪ್ರಜ್ಞೆಯುಳ್ಳವರಾಗಿ ಬಿಡುತ್ತಾರೆ. ಆದ್ದರಿಂದ ಮನಸ್ಸಿನಲ್ಲಿ ಎಂದೂ ಸಹ ಕಾಯಿಲೆಯ ಸಂಕಲ್ಪವೂ ಬರಬಾರದು. ಆಗ ಹೇಳಲಾಗುವುದು ಆತ್ಮಾಭಿಮಾನಿ ಸ್ಥಿತಿ. ಕಾಯಿಲೆಯಿಂದ ಎಂದೂ ಗಾಬರಿಯಾಗಬೇಡಿ. ಸ್ವಲ್ಪವಾದರೂ ಔಷಧಿ ಎಂಬ ಫ್ರೂಟ್ ತಿಂದು ಅದಕ್ಕೆ ವಿದಾಯವನ್ನು ಕೊಟ್ಟು ಬಿಡಿ. ಖುಷಿ ಖುಷಿಯಿಂದ ಲೆಕ್ಕಾಚಾರವನ್ನು ಚುಕ್ತ ಮಾಡಿ. ಸ್ಲೋಗನ್: ಪ್ರತಿ ಗುಣ ಪ್ರತಿ ಶಕ್ತಿಯ ಅನುಭವ ಮಾಡುವುದು, ಅರ್ಥಾತ್ ಅನುಭವಿ ಮೂರ್ತಿಗಳಾಗುವುದು. ಪ್ರತಿ ಗುಣ ಪ್ರತಿ ಶಕ್ತಿಯ ಅನುಭವ ಮಾಡುವುದು, ಅರ್ಥಾತ್ ಅನುಭವಿ ಮೂರ್ತಿಗಳಾಗುವುದು. ಓಂ ಶಾಂತಿ.